ಸತ್ಯಮೇವ ಜಯತೆ ಅವ್ರದ್ದು. ಯಾಕೆ ವಿಧಾನಸೌಧದಲ್ಲಿ ಕೂಗಿದಾಗ ಎಲ್ಲ ಮಂತ್ರಿಗಳು ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಹೇಳೇ ಇಲ್ಲ ಅವರು. ಅದ್ಯಾರ ಅವನ ಯಾರ ಫರೂಕ ಕರ್ ಅವನು ಜೈ ಅಂದ್ರು ಅಂತ ಹೇಳ್ತಾರೆ. ಯಾಕೆ ಆಮೇಲೆ ಬಂತು ರಾಮೇಶ್ವರ ಕೆಫೆ, ಅದು ಭಯೋತ್ಪಾದಕ ಕೃತ್ಯ ಅಲ್ಲ, ಅದು ಹೋಟ್ಲು ಹೋಟ್ಲು ಗಲಾಟೆ ಅಂದ್ರು, ಮಸಾಲೆ ದೋಸೆ ಗಲಾಟೆ ಅಂದ್ರು. ಈಗ NIAನವ್ರು ಹಿಡಿದಾಕಿದ್ರಲ್ಲ, ಅವನೆಲ್ಲ ಕಡೆ bjp ಆಫೀಸ್ಗೆ ಬಾಂಬ್ ಇಕ್ಕಕ್ಕೆ ಬಂದಿದ್ದ ಅವನು. ಮಂಗಳೂರಲ್ಲಿ ಕುಕ್ಕರ್ ಬಾಂಬ್ ಆಯ್ತು. Oh my brother, hello hello my brother ಅಂದ್ರು congress ಅವರು. ಬ್ರದರ್ ಅಂದ್ರು, ತಪ್ಪೇ ಮಾಡಿಲ್ಲ, ಅವನೇನೋ ಸುಮ್ಮನೆ ಕುಕ್ಕರ್ ತಗೊಂಡೋಗಿದ್ದ, ಕುಕ್ಕರು ಸಿಡಿದ್ಬಿಡ್ತು ಅಂದ್ರು. congress ತಲೆಯಲ್ಲಿ ಬರೀ ಕುಕ್ಕರ್ಗಳೇ ತುಂಬಿದೆ, ಅದ್ರಲ್ಲಿ ಬಾಂಬ್ ಇದೆ ಅಂತ congress ಅವ್ರಿಗೆ ಯಾವಾಗ ಗೊತ್ತಾಗ್ತದೋ ಗೊತ್ತಿಲ್ಲ. ಅದು ಗೊತ್ತಾಗ ಅಷ್ಟೊತ್ತಿಗೆ ಟೈಮ್ ಇರೋಗಿರ್ತದೆ congress ಅವ್ರಿಗೆ. ಅಲ್ಲಿ ನಡೆದ ಘಟನೆಯನ್ನ ಅಲ್ಲಿ ನನಗೆ ನಾವು ಹೋದಾಗ ಹೇಳಿರೋದನ್ನ ನಾವು ಹೇಳಿದಿರಿ, ಸರ್ಕಾರ ನಮ್ದಲ್ಲ ಬಿಟ್ಬಿಡಿ, ನಾವು ತನಿಖೆ ಮಾಡ್ತೀರಿ. ಅಲ್ಲಿ ಹೋದಾಗ ನಮ್ಮನ್ನು ಭೇಟಿ ಮಾಡಿದಂಥ ಜನ ಹೇಳಿರೋವಂಥದ್ದು, ಅದನ್ನ ತನಿಖೆ ಮಾಡಿಸ್ಬೇಕಾಗಿರೋದು ಸರ್ಕಾರದ ಕರ್ತವ್ಯ. ಅದು ಮುಂಚೆನೆ ಕ್ಲೀನ್ ಚಿಟ್ ಕೊಟ್ಬಿಡ್ತಾರೆ. ಇಲ್ಲಿ ಕೊಟ್ರಲ್ಲ ವಿಧಾನಸೌಧದಲ್ಲಿ ಕ್ಲೀನ್ ಚಿಟ್, ಇಲ್ಲ ನೋ ನೋ ನೋ. ಅದು ಪ್ರಿಯಾಂಕ್ ಖರ್ಗೆ ಅವರಂತೂ ನೋ ನೋ, ಇದೆಲ್ಲ bjpಯ ಕುತಂತ್ರ, ಎಲ್ಲಿ ನೋಡಿದ್ರು ಇವರಿದೆ.